ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಗಣಿತ ಚತುರ್ಭುಜಗಳ ಪರಿಚಯ ಅಭ್ಯಾಸ 3.4ನ ಏನು ಮಾಡೋಣಪ್ಪ ಅಂದ್ರೆ ಡಿಸ್ಕಸ್ ಮಾಡೋಣ. ಇದು ಹಳೆಯ ಪುಸ್ತಕ ಒಳಗಡೆ ಅಭ್ಯಾಸ 4.4 ಅಂತಿದೆ. ಹೊಸ ಟೆಕ್ಸ್ಟ್ ಬುಕ್ನಲ್ಲಿ 3.4 ಅಂತೇಳಿ ನಿಮಗೆ ಇದು ಕಂಡು ಬರ್ತದೆ. ಈ ಅಭ್ಯಾಸನ ಏನು ಮಾಡೋಣಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೋತ ಬರ್ತಾ ಇರ್ತಾನೆ. ಇದು ಒಂದು ಅಭ್ಯಾಸ ಹೇಳಿದ್ರೆ 8ನೇ ತರಗತಿಯ ಭಾಗ ಬಂದು ಎಲ್ಲ ಅಭ್ಯಾಸಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ದಂಗೆ ಆಗ್ತದೆ. ಎಲ್ಲವೂ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್, ಕೆಳಗೆ ಕೊಟ್ಟಿರುವ ಹೇಳಿಕೆಗಳು ಸರಿ ಅಥವಾ ತಪ್ಪು ತಿಳಿಸ್ಬೇಕಿದ್ದಾಗ. ಹಾಗಾದ್ರೆ ಒಂದೇದು ಏನಿದೆಪ್ಪ ಅಂದ್ರೆ ಎಲ್ಲ ಆಯತಗಳು ಚೌಕಗಳಾಗಿವೆ ಅಂತ. ಇದು ಸರಿಯೋ ತಪ್ಪು ಅಂತ ನೋಡಿದಾಗ ಇದು ಒಂದೇದು ತಪ್ಪಾಗ್ತದೆ. ಯಾಕೆ ತಪ್ಪು ಅಂತ ನೋಡಿದಾಗ ಎಲ್ಲ ಆಯತಗಳು ಏನಾಗಿರ್ತವಪ್ಪ ಅಂತಂತಂತಂದ್ರೆ ಚೌಕಗಳಾಗಕ್ಕೆ ಸಾಧ್ಯ ಇಲ್ಲ. ಆಯತದ ಅಭಿಮುಖ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮನಾಗಿರ್ತವೆ, ಆದರೆ ಎಲ್ಲ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮನಾಗಿರಂಗಿಲ್ಲ. ಹೀಗಾಗಿ ಚೌಕದ ಎಲ್ಲ ಬಾಹುಗಳು ಮತ್ತು ಎಲ್ಲ ಕೋನಗಳು ಏನಾಗಿರ್ತಪ್ಪ ಅಂದ್ರೆ ಸಮನಾಗಿರ್ತವೆ. ಹಾಗಾಗಿ ಇದು ಒಂದೇದು ಏನಾಗ್ತದಪ್ಪ ಅಂದ್ರೆ ತಪ್ಪು. ನೆಕ್ಸ್ಟ್, ಎಲ್ಲ ವಜ್ರಾಕೃತಿಗಳು ಸಮಾಂತರ ಚತುರ್ಭುಜಗಳು ಅಂತ ಕ್ವಶನ್ಸ್ ಇದೆ. ಹೌದು, ಎಲ್ಲ ವಜ್ರಾಕೃತಿಗಳು ಏನದಪ್ಪ ಅಂದ್ರೆ ಸಮಾಂತರ ಚತುರ್ಭುಜಗಳು ಅಂತ ಕರಿತೀವಿ. ಬಟ್ ಇಲ್ಲಿ ಸ್ವಲ್ಪ ಚಿತ್ರ ತೆಗಿಯೋಕೆ ಏನಾಗ್ತದಪ್ಪ ಅಂದರೆ ಸ್ವಲ್ಪ ಇಲ್ಲಿ ಪೆನ್ ಇರದೇ ಕಾರಣ ನಾನು ಇಲ್ಲಿ ಸರಿ ತಪ್ಪುಗಳನ್ನು ಮಾತ್ರ ಹೇಳ್ಕೊತ ಹೋಗ್ತೀನಿ, ನೋಡ್ಕೊತ ಬರ್ರಿ. ಎಲ್ಲ ವಜ್ರಾಕೃತಿಗಳು ಕೂಡ ಸಮಾಂತರ ಚತುರ್ಭುಜಗಳಿರ್ತವೆ. ಹೌದು, ಎಲ್ಲ ವಜ್ರಾಕೃತಿಗಳು ಏನಾಗಿರ್ತಪ್ಪ ಅಂದ್ರೆ ಸಮಾಂತರ ಚತುರ್ಭುಜಗಳು ಆಗಿರ್ತವೆ, ಸರಿ ಇದೆ. ಇನ್ನು ಎಲ್ಲ ಚೌಕಗಳು ವಜ್ರಾಕೃತಿಗಳು ಮತ್ತು ಆಯತಗಳೇ ಆಗಿರ್ತವೆ ಅಂತ ಕ್ವಶನ್ಸ್ ಇದೆ. ಎಲ್ಲ ಚೌಕಗಳು ವಜ್ರಾಕೃತಿಗಳಾಗಿರ್ತವೆ, ಜೊತೆಗೆ ಆಯತಗಳನ್ನು ಕೂಡ ಏನಾಗ್ತವಪ್ಪ ಅಂದ್ರೆ ಆಗ್ತವೆ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಇದು ಕೂಡ ಸಿನೂ ಕೂಡ ಸರಿ ಆಗ್ತದೆ. ನೆಕ್ಸ್ಟ್, ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜಗಳ ಅಲ್ಲ ಅಂತ ಕ್ವಶನ್ಸ್ನ ಕೇಳ್ತಾರೆ. ಹೀಗಾಗಿ ಇದು ತಪ್ಪು. ಯಾಕಪ್ಪ ಅಂದ್ರೆ ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜಗಳು ಆಗಿರ್ತವೆ, ಇಲ್ಲ ಅಲ್ಲ ಅಂತ ಕೊಡಿದ ಸಲುವಾಗಿ ಇದು ಏನಾಗ್ತದಪ್ಪ ಅಂದ್ರೆ ತಪ್ಪು ಆಗ್ತದೆ, ಡಿ. ನೆಕ್ಸ್ಟ್, ಎಲ್ಲ ಪತಂಗಗಳು ವಜ್ರಾಕೃತಿಗಳಾಗಿರ್ತವೆ. ಇಲ್ಲ, ಪತಂಗ ಕೂಡ ಏನಾಗಕ್ಕೆ ಸಾಧ್ಯ ಇಲ್ಲಪ್ಪ ಅಂದ್ರೆ ಎಲ್ಲ ಪತಂಗಗಳು ವಜ್ರಾಕೃತಿ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದು ಏನಪ್ಪ ಅಂದ್ರೆ ತಪ್ಪು, ಇ. ನೆಕ್ಸ್ಟ್ ಎಫ್ ಏನಿದೆ ನೋಡ್ರಿ. ಎಫ್, ಎಲ್ಲ ವಜ್ರಾಕೃತಿಗಳು ಪತಂಗಗಳಾಗ್ತವತ್ತೆ. ಎಲ್ಲ ವಜ್ರಾಕೃತಿಗಳು ಪತಂಗಗಳಾಗ್ತಾವ ಅಂತಂದಾಗ ಇದು ಎಫ್ ಏನಾಗ್ತದಪ್ಪ ಅಂದ್ರೆ ಸರಿ. ವಜ್ರಾಕೃತಿಯಲ್ಲಿ ಪತಂಗದಲ್ಲಿದ್ದಂತೆ ಪಾರ್ಶ್ವಕೋನಗಳು ಏನಾಗಿರ್ತವಪ್ಪ ಅಂದ್ರೆ ಸಮನಾಗಿರ್ತವೆ. ಹೀಗಾಗಿ ಇದು ನಾವೇನು ಮಾಡಬೇಕಪ್ಪ ಅಂದ್ರೆ ಸರಿ ಅಂತೇಳಿ ಬರಿಬೇಕಾಗ್ತದೆ. ಇನ್ನು ಜಿ, ಎಲ್ಲ ಸಮಾಂತರ ಚತುರ್ಭುಜಗಳು ತ್ರಾಪಿಜ್ಯಗಳಾಗ್ತವತ್ತೆ. ಎಸ್, ಇದು ಕೂಡ ಸರಿ ಇದೆ. ಸಮಾಂತರ ಚತುರ್ಭುಜವು ಇದು ಏನು ಮಾಡ್ತದಪ್ಪ ಅಂದ್ರೆ ತ್ರಾಪಿಜ್ಯವು ಕೂಡ ಬಾಹುಗಳನ್ನು ಸಮಾಂತರ ಚತುರ್ಭುಜ ಬಾಹುವನ್ನೇ ಹೊಂದಿರ್ತದೆ. ಹಾಗಾಗಿ ಇದು ಸರಿ. ನೆಕ್ಸ್ಟ್, ಎಲ್ಲ ಚೌಕಗಳು ತ್ರಾಪಿಜ್ಯಗಳಾಗ್ತವೆ ಅಂತೇಳಿ ಇದೆ. ನೆಕ್ಸ್ಟ್ ಎಚ್ ಸರಿ. ಚೌಕವು ಕೂಡ ಒಂದು ತ್ರಾಪಿಜ್ಯದಂತೆ ಒಂದು ಜೊತೆ ಏನಾಗ್ತದಪ್ಪ ಅಂದ್ರೆ ಸಮಾಂತರ ಬಾಹು ಹೊಂದಿದೆ. ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದೆ, ಎಚ್ ಕೂಡ.
ಇನ್ನು ಕ್ವಶನ್ ನಂಬರ್ 2, ಈ ಕೆಳಗಿನಂತೆ ಅಂಶಗಳನ್ನು ಹೊಂದಿರುವ ಚತುರ್ಭುಜಗಳನ್ನು ಗುರುತಿಸಿ. ಅಂದರೆ ಎ ಸಮವಾದ ನಾಲ್ಕು ಬಾಹುಗಳು. ಸಮವಾದ ನಾಲ್ಕು ಬಾಹುಗಳು ಯಾವುದು ಮತ್ತು ನಾಲ್ಕು ಲಂಬಕೋನಗಳು ಹೊಂದಿರುವುದು ಯಾವುವು ಅಂತೇಳಿ ನಾವು ಇಲ್ಲಿ ಚತುರ್ಭುಜಗಳನ್ನು ಹೆಸರಿಸಬೇಕು. ಹಾಗಾದರೆ ಒಂದನೇದಕ್ಕೆ ಸಮವಾದ ನಾಲ್ಕು ಬಾಹುಗಳು ಇರುವುದು ಯಾವಪ್ಪ ಅಂದ್ರೆ ಚೌಕ. ಚೌಕದ ಎಲ್ಲ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮನಾಗಿರ್ತವೆ. ನೆಕ್ಸ್ಟ್ ವಜ್ರಾಕೃತಿ, ಇದರ ಎಲ್ಲ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮನಾಗಿರ್ತವೆ. ಇನ್ನು ನಾಲ್ಕು ಲಂಬಕೋನಗಳು ಇರುವುದು ಯಾವುದು? ಚೌಕ. ಚೌಕದಲ್ಲಿ ಈ ಥರ ಇತ್ತಪ್ಪ ಅಂದ್ರೆ ಇಲ್ಲಿ ಚೌಕದಲ್ಲಿ ಒಟ್ಟು ನಾಲ್ಕು ಲಂಬಕೋನಗಳು ನಮ್ಗೆ ಕಂಡು ಬರ್ತವೆ. ಹೀಗಾಗಿ ಇನ್ನು ನೆಕ್ಸ್ಟ್ ಆಯತ. ಆಯತದಲ್ಲಿ ಕೂಡ ನಾಲ್ಕು ಲಂಬಕೋನಗಳು ಏನಾಗ್ತಪ್ಪ ಅಂದ್ರೆ ಕಂಡು ಬರ್ತವೆ. ಹೀಗಾಗಿ ಇದಕ್ಕೆ ಎರಡನೇದರ ಒಳಗಡೆ ಆನ್ಸರ್ಸ್ಗಳನ್ನ ಈ ಥರ ಬರೀಬೇಕು. ಇನ್ನು ಕ್ವಶನ್ ನಂಬರ್ 3 ಏನಿತ್ತಪ್ಪ ಅಂದ್ರೆ ಇಲ್ಲೇ ಕ್ವಶನ್ಸ್ ಇದೆ ನೋಡ್ರಿ. ಚೌಕವು ಯಾವಾಗ ಈ ಕೆಳಗಿನ ಆಕೃತಿಯಾಗುತ್ತದೆ? ಚೌಕ ಕೆಳಗಿನ ಯಾವ ಆಕೃತಿ ಈ ಕೆಳಗಿನ ಆಕೃತಿ ಆಗ್ತದೆ ಅಂತ ಕ್ವಶನ್ಸ್ ಇದೆ. ಯಾವಾಗ? ಚತುರ್ಭುಜ. ಚತುರ್ಭುಜ ಇದ್ದಿದ್ದು ಹೋಗಿ ಚೌಕ ಯಾವಾಗ ಆಗ್ತದೆ ಅಥವಾ ಚೌಕ ಹೋಗಿ ಚತುರ್ಭುಜ ಯಾವಾಗ ಆಗ್ತದೆ ಅಂದಂಗ. ಇಲ್ಲಿ ನೋಡ್ರಿ, ನಾಲ್ಕು ಭುಜಗಳನ್ನು ಹೊಂದಿರುವುದರಿಂದ ಅದು ಏನಾಗ್ತದಪ್ಪ ಅಂದ್ರೆ ಚತುರ್ಭುಜ ನಾಲ್ಕು ಭುಜಗಳನ್ನು ಹೊಂದಿರುವುದರಿಂದ ಅದು ಚತುರ್ಭುಜವಾಗಿದೆ ಅಥವಾ ಚೌಕವು ಒಂದು ಚತುರ್ಭುಜ ಆಗಿದೆ ಅಂತೇಳಿ ನಾವು ಬರೀಬೇಕು. ಇನ್ನು ಎರಡನೇದು ಏನಪ್ಪ ಅಂದ್ರೆ ಸಮಾಂತರ ಚತುರ್ಭುಜ. ಅಭಿಮುಖ ಬಾಹುಗಳು ಸಮ ಮತ್ತು ಅಭಿಮುಖ ಕೋನಗಳು ಸಮ ಇರುವುದರಿಂದ ಅದು ಸಮಾಂತರ ಚತುರ್ಭುಜವಾಗಿದೆ ಮತ್ತು ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಆದ್ದರಿಂದ ಚೌಕವು ಒಂದು ಏನಾಗ್ತಪ್ಪ ಅಂದ್ರೆ ಸಮಾಂತರ ಚತುರ್ಭುಜ ಆಗಿದೆ. ಇನ್ನು ಕ್ವಶನ್ ನಂಬರ್ 3, ವಜ್ರಾಕೃತಿ. ಎಲ್ಲ ಬಾಹುಗಳು ಸಮವಾಗಿದ್ದು ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಜೊತೆಗೆ ಕರ್ಣಗಳು ಪರಸ್ಪರ ಲಂಬವಾಗಿರ್ತವೆ. ಹೀಗಾಗಿ ಇದು ಏನಪ್ಪ ಅಂದ್ರೆ ಒಂದು ವಜ್ರಾಕೃತಿ ಆಗಿದೆ. ಇನ್ನು ಆಯತ. ಆಯತ ಯಾವಾಗ ಆಗ್ತದಪ್ಪ ಅಂತ ನೋಡಿದಾಗ ಎಲ್ಲ ಕೋನಗಳ ಅಳತೆಗಳು ಸಮ, ಅಂದರೆ ಟೋಟಲ್ ಆಯತದಾಗ ಎಲ್ಲ ಕೋನಗಳು ಸಮ ಆಗಿರ್ತವೆ. ಟೋಟಲ್ ಎಷ್ಟು ಇರ್ತಪ್ಪ ಅಂದ್ರೆ 90 ಡಿಗ್ರಿ ಆಗಿರ್ತದೆ. ಮತ್ತು ಅಭಿಮುಖ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮವಾಗಿರ್ತವೆ, ಕರ್ಣಗಳು ಕೂಡ ಸಮ ಇರ್ತವೆ ಮತ್ತು ಪರಸ್ಪರ ಏನು ಮಾಡ್ತಪ್ಪ ಅಂದ್ರೆ ಅರ್ಧಿಸುತ್ತವೆ. ಹೀಗಾಗಿ ಚೌಕವು ಒಂದು ಆಯತ ಆಗಿದೆ. ಇನ್ನು ಕ್ವಶನ್ ನಂಬರ್ 4, ಕೆಳಗಿನ ಚತುರ್ಭುಜಗಳನ್ನು ಹೆಸರಿಸಿ. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಬಿ ಒಳಗಡೆ ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರ್ತವೆ, ಕರ್ಣಗಳು ಸಮವಾಗಿರ್ತವೆ. ಇದನ್ನು ನಾವು ಯಾವ ಥರ ಬರೀಬೇಕು? ಕರ್ಣಗಳು ಪರಸ್ಪರ ಅರ್ಧಿಸುತ್ತವಂತೆ. ಯಾವ ಆಕೃತಿಯಲ್ಲಿ ಅರ್ಧಿಸುತ್ತವೆ ಅಂತ ನೋಡ್ಕೊತ ಬಂದಾಗ ಚೌಕದಲ್ಲಿ. ಕರ್ಣಗಳು ಪರಸ್ಪರ ಎಲ್ಲೆಲ್ಲಿ ಅರ್ಧಿಸ್ತವೆ? ಚೌಕದಲ್ಲಿ ಅರ್ಧಿಸುತ್ತವೆ, ಆಯತದಲ್ಲಿ, ವಜ್ರಾಕೃತಿಯಲ್ಲಿ ಮತ್ತು ಸಮಾಂತರ ಚತುರ್ಭುಜದಲ್ಲಿ. ಇನ್ನು ಎರಡನೇದು ಕರ್ಣಗಳು ಪರಸ್ಪರ ಲಂಬಾರ್ಕ ಆಗಿದ್ದುದು ಎಲ್ಲಪ್ಪ ಅಂದ್ರೆ ಚೌಕದಲ್ಲಿ ಲಂಬಾರ್ಕ ಇರ್ತಾವೆ ಕರ್ಣಗಳು. ನೆಕ್ಸ್ಟ್ ವಜ್ರಾಕೃತಿಯಲ್ಲಿ. ನೆಕ್ಸ್ಟ್ ಸಿ ಒಳಗಡೆ ಕರ್ಣಗಳು ಸಮನಾಗಿರ್ತವೆ. ಕರ್ಣಗಳು ಸಮನಾಗಿರುವುದಲ್ಲಿ ಚೌಕ ಮತ್ತು ಆಯತದಲ್ಲಿ. ಈ ಥರ ಚೌಕದಲ್ಲಿ ಎರಡು ಕರ್ಣಗಳು, ಆಯತದಲ್ಲಿ ಎರಡು ಕರ್ಣಗಳು.
ನೆಕ್ಸ್ಟ್ ಕ್ವಶನ್ ನಂಬರ್ 5, ಆಯತವು ಒಂದು ಬಹಿರ್ವಕ್ರ ಚತುರ್ಭುಜವಾಗಿರಲು ಕಾರಣವನ್ನು ವಿವರಿಸಿ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಆಯತದಲ್ಲಿ ಎರಡು ಕರ್ಣಗಳಿವೆ, ಇವು ಆಯತದ ಒಳಗೆಯೇ ಹಾದು ಹೋಗುತ್ತವೆ. ಆದ್ದರಿಂದ ಆಯತವು ಒಂದು ಬಹಿರ್ವಕ್ರ. ಕರ್ಣಗಳು ಒಳಗಡೆ ಹೋಗಿದ್ವಪ್ಪ ಅಂದ್ರೆ ಅದನ್ನು ಬಹಿರ್ವಕ್ರ ಚತುರ್ಭುಜ ಅಂತೇಳಿ ನಾವು ಕರಿತೀವಿ. ಇನ್ನು ಕ್ವಶನ್ ನಂಬರ್ 6, ಇದು ಚಿತ್ರ ಕೊಟ್ಟಿದ್ದಾರೆ. ABC ಒಂದು ಲಂಬಕೋನ ತ್ರಿಭುಜವಾಗಿದ್ದು ಓ ಬಿಂದುವು ಲಂಬಕೋನಕ್ಕೆ ಅಭಿಮುಖ ಬಾಹುವಿನ ಮಧ್ಯ ಬಿಂದುವಾಗಿದೆ. 0 ಬಿಂದುವು ABC ಬಿಂದುಗಳಿಂದ ಸಮದೂರದಲ್ಲಿದೆ, ಏಕೆ ವಿವರಿಸಿ ಅಂತೇಳಿ ಕ್ವಶನ್ಸ್ ಇದೆ. ಹಾಗಾಗಿ ಇದನ್ನು ನಾವು ಎಕ್ಸರ್ಸೈಸ್ದಲ್ಲಿ ಏನು ಬರಿಬೇಕಪ್ಪ ಅಂದರೆ, ಈಗ ABCD ಒಂದು ಆಯತವಾಗಿದೆ. ಆಯತದ ಕರ್ಣಗಳು ಏನಾಗಿರ್ತಪ್ಪ ಅಂದರೆ ಸಮವಾಗಿರ್ತವೆ, ಜೊತೆಗೆ ಪರಸ್ಪರ ಅರ್ಧಿಸುತ್ತವೆ. ಅಂದರೆ BD ಕರ್ಣವು AC ಕರ್ಣವನ್ನು ಅರ್ಧಿಸಿದೆ. ಹೀಗಾಗಿ OA is equal to Karna OC. ಕರ್ಣಗಳು ಸಮ ಇರುವುದರಿಂದ AC Karna is equal to BC Karna ಆಗಿದೆ. ಕರ್ಣಗಳು ಸಮ ಮತ್ತು ಅವುಗಳು ಅರ್ಧಗಳು ಒಂದಕ್ಕೊಂದು ಸಮವಾಗಿರ್ತವೆ. ಹೀಗಾಗಿ OA is equal to OC, OB is equal to OD. ಹೀಗಾಗಿ O ಬಿಂದುವು ABC ಬಿಂದುಗಳಿಂದ ಸಮದೂರದಲ್ಲಿದೆ ಅಂತೇಳಿ ಇದನ್ನು ಅಭ್ಯಾಸದಲ್ಲಿ ಬರೀಬೇಕು. ಇಷ್ಟು ಅಭ್ಯಾಸಗಳನ್ನು ಬಿಡಿಸಿದ್ರೆ 8ನೇ ತರಗತಿಯ ಎಲ್ಲ ಭಾಗ ಒಂದು ಸಂಪೂರ್ಣವಾಗಿ ಕಂಪ್ಲೀಟ್ ಆಯಿತು. ಇವೆಲ್ಲ ನಿಮ್ಗೆ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸಿಗ್ತವೆ. ಓಕೆ, ಧನ್ಯವಾದಗಳು.